ಹಾಯ್ ಗೆಳೆಯರೇ, ನಾನು ಮಾಲಾ ರಾಯಚೂರಿನಲ್ಲಿ ವಾಸವಾಗಿದ್ದು ಕೆಲ ದಿನಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನಗೆ ಮೂವತ್ತಾರು ವಯಸ್ಸು ಆಗಿದ್ದು ನನಗೆ ಬೇಗನೆ ಕಲ್ಯಾಣವಾಗಿತ್ತು. ಇನ್ನು ಯಜಮಾನರು ನನ್ನ ಬಿಟ್ಟು ಓಡಿ ಹೋದ ಹೋದ ಕಾರಣ ನಾನು ಎಂದಿಗೂ ಹಾಗೆ ಉಳಿದುಕೊಂಡಿದ್ದೆ. ಆದರೆ ಅವನ ತಂದೆ ತಾಯಿಗಳನ್ನು ಕೂಡ ನಾನು ಸಾಕಿದೆ. ಅವರು ವಯೋಸಹಜ ಕಾಯಿಲೆಯಿಂದಾಗಿ ಹೊರಟು ಹೋದರು. ನಾನು ವಾಪಸ್ ತವರಿಗೂ ಹೋಗುವಂತೆ ಇರಲಿಲ್ಲ. ಇಲ್ಲಿನ ಆಸ್ತಿಯನ್ನು ನೋಡಿಕೊಂಡು ಬ್ಯೂಟಿ ಪಾರ್ಲರ್ ಒಂದರಲ್ಲಿ ಕೆಲಸ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಿದ್ದೆ. ಅಲ್ಲದೆ ಸರ್ಕಾರದಿಂದ ಬರುತ್ತಿದ್ದ ಸ್ವಲ್ಪ ಧನ ಸಹಾಯ ರೇಷನ್ನಿಂದ ನನ್ನ ಜೀವನ ಆರಾಮವಾಗಿ ನಡೆದಿತ್ತು. ಆದರೆ ಇಷ್ಟೆಲ್ಲ ಆರಂಭವಾಗಿದ್ದರೂ ಸಹಿತ ನನಗೆ ಒಂದು ಕೊರಗು ಇತ್ತು. ಅದೇನು ಎಂದರೆ ನನ್ನ ಯಜಮಾನರು ನನ್ನ ಬಿಟ್ಟು ಹೋದ ನಂತರ ನಂತರ ಒಬ್ಬಂಟಿ ಜೀವನ ನನಗೆ ಬೇಜಾರಾಗಿ ಬಿಟ್ಟಿತ್ತು. ಸಾಲದು ಎಂಬಂತೆ ಮನೆಯಲ್ಲಿ ಆರ್ಥಿಕವಾಗಿ ಸ್ವಲ್ಪ ಬಡತನವೂ ಇತ್ತು. ಹೀಗೆ ನನ್ನ ಜೀವನವು ಎರಡು ಮೂರು ವರ್ಷಗಳ ನಡೆದೇ ಇತ್ತು. ನಾಲ್ಕು ವರ್ಷದಿಂದ ಹೊಟ್ಟೆ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆ. ಆದರೆ ಮತ್ತೊಂದು ಹಸಿವನ್ನು ಹೇಗೆ ನಿಯಂತ್ರಿಸುವುದು, ಇದೆಲ್ಲ ಒಬ್ಬಂಟಿಯಾಗಿ ಜೀವನ ನಡೆಸುವವರಿಗೆ ಮಾತ್ರ ಆ ಕಷ್ಟ ಗೊತ್ತಿರುತ್ತೆ. ಹೀಗಾಗಿ ನಾಲ್ಕೈದು ವರ್ಷದಿಂದ ನಾನು ಕೈ ಕೆಲಸ ಮಾಡಿಕೊಳ್ಳುತ್ತಾ ನನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದೆ. ಅಲ್ಲದೆ ಆಗಾಗ ಆ ಸಿನಿಮಾಗಳನ್ನು ನೋಡುತ್ತಾ ನಾನು ಸಂತೋಷವಾಗಿ ಇರುತ್ತಿದ್ದೆ. ಮನೆಯಲ್ಲಿ ಯಾರೂ ಇಲ್ಲದ್ದರಿಂದ ನನಗೆ ಯಾವುದೇ ತೊಂದರೆ ಇರಲಿಲ್ಲ. ಎಲ್ಲೆಂದರಲ್ಲಿ ಇದ್ದುಕೊಂಡು ಕೆಲಸ ಮಾಡುತ್ತಿದ್ದೆ. ಹೀಗೆ ನನ್ನ ಏಕಾಂಗಿ ಜೀವನವು ನಡೆದಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ನಡೆದ ಘಟನೆಯಿಂದ ನನ್ನ ಜೀವನವೇ ಬದಲಾಗಿ ಬಿಟ್ಟಿತು. ಒಂದು ದಿನ ಹೀಗೆ ನಾನು ಫೇಸ್ಬುಕ್ನನ್ನು ನೋಡಿಕೊಂಡು ಕೂತಿದ್ದೆ. ಹೀಗೆ ನೋಡುವಾಗ ಅದರಲ್ಲಿ ಒಂದು ನೂರು ಶೇಕಡಾ ಗ್ಯಾರಂಟಿ ಎಂಬ ಜಾಹೀರಾತನ್ನು ನೋಡಿದೆ. ಹೀಗೆ ನೋಡಿದಾಗಲೇ ನನಗೆ ಮನಸ್ಸಿನಲ್ಲೇ ಒಂದು ಆಲೋಚನೆ ಹೊಳೆಯಿತು. ನಾನು ಯಾಕೆ ಯಾರಿಗಾದರೂ ಈ ಬಗ್ಗೆ ಕೇಳಬಾರದು ಅಂತ ಎನಿಸಿತು. ಆಮೇಲೆ ಯಾಕೋ ನನಗೆ ಭಯವಾಗಿ ಇಲ್ಲದ ಸಮಸ್ಯೆ ತಂದುಕೊಂಡು ಜೀವನ ಹಾಳು ಮಾಡಿಕೊಳ್ಳುವುದು ಬೇಡ, ಮೊದಲೇ ಒಬ್ಬಂಟಿ ಜೀವ ಎಂದು ಸುಮ್ಮನೆ ಇದ್ದುಬಿಟ್ಟಿದ್ದೆ. ಅಲ್ಲದೆ ನನ್ನ ಜೊತೆಗೆ ಕೆಲಸ ಮಾಡುತ್ತಿದ್ದ ನಮ್ಮ ಏರಿಯಾದಲ್ಲಿ ಹಲವಾರು ಜನರು ಇದ್ದರೂ ಸಹಿತ ಎಲ್ಲರೂ ನನಗೆ ಕಳ್ಳರಂತೆ ಕಾಣುತ್ತಿದ್ದರು. ಯಾರೂ ಕೂಡ ವಿಶ್ವಾಸಕ್ಕೆ ಅರ್ಹರಾದವರು ಇರಲಿಲ್ಲ. ಹೀಗಾಗಿ ಎಲ್ಲಾ ಯೋಜನೆಯನ್ನು ಕೈಬಿಟ್ಟು ಸುಮ್ಮನೆ ಮೊದಲಿನಂತೆ ಕೈ ಕೆಲಸ ಮಾಡುತ್ತಾ ಆರಾಮವಾಗಿ ಇದ್ದೆ. ಹೀಗೆ ಇದ್ದಾಗಲೇ ನನ್ನ ಮನೆಗೆ ನನ್ನ ದೂರದ ಬಂದಿ ಯುವಕ ಒಂದು ಸಲ ದ್ವಿತೀಯ ಪಿಯುಸಿ ಫೇಲಾಗಿ ಮತ್ತೊಂದು ಸಲಕ್ಕೆ ಪಿಯುಸಿ ಮುಗಿಸಿ ರಜೆಗೆಂದು ಮನೆಗೆ ಬಂದಿದ್ದ. ನಾನು ಕೆಲಸಕ್ಕೆ ಹೋಗಿ ಬರುವುದು ನಡೆದೇ ಇತ್ತು. ಜೊತೆಗೆ ಅವನನ್ನು ಹೊರಗೆ ಕರೆದುಕೊಂಡು ಹೋಗುವುದು, ಶಾಪಿಂಗ್ ಮಾಡಿಸುವುದು, ಹೀಗೆ ಕರೆದುಕೊಂಡು ಊರೆಲ್ಲ ಸುತ್ತಾಡಿದೆ. ಇನ್ನು ಮೊದಲಿನಿಂದಲೂ ಆತ ನನ್ನ ಪಕ್ಕದಲ್ಲೇ ಕೂರುವುದು ಮಾಡುತ್ತಿದ್ದ. ಇವಾಗ ಅವನು ದೂರ ಕೂರುತ್ತಿದ್ದ. ನಾನು ಅವನಿಗೆ ಬಾ ಪಕ್ಕದಲ್ಲಿ ಕೂರು ಅಂತ ಹೇಳಿದಾಗ ಮೊದಲಿಗೆ ಬೇಡ ಎಂದು ಹೇಳಿದ. ಆದರೆ ನಾನು ಅವನ ಮಾತು ಕೇಳದೆ ಬಾರೋ ಪರವಾಗಿ ಇಲ್ಲ ಎಂದು ಹೇಳಿದೆ. ಅವಾಗ ಅವನು ಸುಮ್ಮನಿದ್ದನ್ನು ನೋಡಿ ನಾನು ಬಾ ಅಂತ ಕೈ ಹಿಡಿದು ಎಳೆದಾಗ ಆಯಿ ತಪ್ಪಿ ಬಿದ್ದ.
ಹೀಗೆ ಬೀಳಬೇಕಾದರೆ ಅವನ ಆ ಭಾಗಕ್ಕೆ ನನ್ನ ಕೈತಾಗಿ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಭಾಸವಾಯಿತು. ಕೂಡಲೇ ಅವನಿಗೆ ದೂರ ಸರಿಸಿ ಕೂರಿಸಿದೆ. ಆಮೇಲೆ ನಾನು ಅವತ್ತು ಅಡುಗೆ ಕೆಲಸ ಮುಗಿಸಿ ಮತ್ತೆ ಅಂಗಡಿಗೆ ಕೆಲಸಕ್ಕೆ ಹೋಗಿದ್ದೆ. ಅವನಿಗೆ ರಜೆ ಇದ್ದಿದ್ದರಿಂದ ಮನೆಯಲ್ಲಿ ಇದ್ದುಕೊಡು ಕ್ರಿಕೆಟ್ ಪಂದ್ಯಗಳನ್ನು ನೋಡುತ್ತಾ ಹಿಂದಿ ಸಿನಿಮಾ ನೋಡುತ್ತಾ ಕಾಲಹರಣ ಮಾಡುತ್ತಿದ್ದ. ನಾನು ಅವನಿಗೆ ಏನೂ ಎನ್ನುತ್ತಿರಲಿಲ್ಲ. ಏಕೆಂದರೆ ಅವನು ರಜೆಗೆಂದು ಬಂದಿದ್ದ ಎನ್ನುವುದು ನನಗೆ ಗೊತ್ತಿತ್ತು. ಇನ್ನು ಆ ದಿನ ಕೆಲಸಕ್ಕೆ ಹೋದಾಗ ನಾನು ನನ್ನ ಅಂಗಡಿ ಮಾಲೀಕರಿಂದ ಬಯಸಿಕೊಂಡೆ. ಏಕೆಂದರೆ ನನಗೆ ಅವತ್ತು ಕೆಲಸ ಮಾಡುವ ಮನಸ್ಸೇ ಇರಲಿಲ್ಲ. ಏಕೆಂದರೆ ಬೆಳಿಗ್ಗೆ ನಡೆದ ಘಟನೆ ನನಗೆ ಪದೇ ಪದೇ ನೆನಪಿಗೆ ಬರುತ್ತಿತ್ತು. ಹೀಗಾಗಿ ಕೆಲಸದ ಮೇಲೆ ಗಮನ ಕಡಿಮೆಯಾಗಿತ್ತು. ಕೊನೆಗೆ ಅವತ್ತು ಅರ್ಧ ರಜೆ ಹುಷಾರಿಲ್ಲ ಅಂತ ಹೇಳಿ ಅಲ್ಲಿಂದ ನೇರವಾಗಿ ಮನೆಗೆ ಬಂದಿದ್ದೆ. ಹೀಗೆ ಮನೆಗೆ ಬಂದಾಗ ಸುಮಾರು ಮೂರು ಗಂಟೆಯಾಗಿತ್ತು. ನಾನು ಮನೆಗೆ ಬಂದು ನೋಡಿದಾಗ ಅವನು ಇದ್ದಿರಲಿಲ್ಲ. ಅವತ್ತು ಅವನು ಹೊರಗೆ ಸುತ್ತಾಡಲು ಹೋಗಿದ್ದ.
ಹೊತ್ತಿಗಿದ್ದ.
ನಾನು ಇದೇ ಸರಿಯಾದ ಸಮಯ ಎಂದುಕೊಂಡು ಮನೆಯಲ್ಲಿ ಖುಷಿಯಿಂದ ಆ ಸಿನಿಮಾ ನೋಡಿಕೊಳ್ಳುತ್ತಾ ಕೈ ಕೆಲಸ ಮಾಡುತ್ತಾ ಇದ್ದೆ. ಹೀಗೆ ಸ್ವಲ್ಪ ಹೊತ್ತು ಕಳೆದ ಬಳಿಕ ನೋಡಿದಾಗ ಅವನು ಬಾಗಿಲ ಮರೆಯಲ್ಲಿ ನಿಂತುಕೊಂಡಿದ್ದ. ಕೂಡಲೇ ನಾನು ಗಾಬರಿಯಿಂದ ಅವನಿಗೆ ಬೈಯುತ್ತಾ ಹೇಗೆ ಒಳಗೆ ಬಂದೆ, ಬಾಗಿಲು ಹಾಕಿತ್ತು ಎಂದು ಕೇಳುತ್ತಾ ಎಲ್ಲವನ್ನೂ ಸರಿಮಾಡಿಕೊಂಡು ಕೂತೆ. ಆಗ ಅವನು ನನ್ನ ಬಳಿ ಒಂದು ಕೀಲಿಕೈ ಇತ್ತು, ಮೊನ್ನೆ ನೀವೇ ಕೊಟ್ಟಿದ್ದೀರಿ ಅಂತ ಹೇಳಿದಾಗ ಅವಾಗ ನಾನು ಮಾಡಿದ ಮೂರ್ಖತನದ ಕೆಲಸಕ್ಕೆ ನನ್ನನ್ನು ನಾನೇ ಶಾಪಿಸಿಕೊಂಡೆ. ಆದರೆ ಈ ಘಟನೆ ನಡೆದ ಬಳಿಕ ಮನೆಯಲ್ಲಿ ಸ್ವಲ್ಪ ಇರಿಸು ಮುರಿಸು ವಾತಾವರಣ ನಿರ್ಮಾಣವಾಗಿತ್ತು. ಅಲ್ಲದೆ ಅವನ ನಡವಳಿಕೆ ಕೂಡ ಬದಲಾಗಿತ್ತು. ಒಂದು ದಿನ ಅವನಿಗೆ ಗೊತ್ತಿಲ್ಲದೆ ಅವನ ಮೊಬೈಲ್ ನೋಡಿದಾಗ ಅದರಲ್ಲಿ ನನ್ನ ಹಲವಾರು ಫೋಟೋಗಳು ಇದ್ದವು. ನಾನು ಗಾಬರಿಯಾದೆ. ಅಲ್ಲದೆ ಪೂರ್ತಿಯಾಗಿ ಅವನ ಮೊಬೈಲ್ ನೋಡಿದಾಗ ಅವನು ಕೂಡ ಆ ಸಿನಿಮಾ ನೋಡಿ ನೋಡುತ್ತಿದ್ದ ಎನ್ನುವುದು ನನಗೆ ತಿಳಿಯಿತು. ನಾನು ಮಾತ್ರ ಏನು ಮಾಡಬೇಕೆಂದು ತಿಳಿಯದೆ ಸುಮ್ಮನೆ ಇದ್ದೆ. ಆದರೆ ಮತ್ತೊಂದೆಡೆ ಅವನು ಏನಾದರೂ ನನ್ನ ಆ ಕೆಲಸದ ಬಗ್ಗೆ ಹೊರಗೆ ಹೇಳಿದರೆ ಎಂದು ನನಗೆ ಭಯವಾಗುತ್ತಾ ಇತ್ತು. ಏಕೆಂದರೆ ಅಚಾನಕ್ಕಾಗಿ ನಡೆದ ಘಟನೆಯಾಗಿದ್ದರೂ ಸಹಿತ ನನ್ನ ಮರ್ಯಾದೆ ಪ್ರಶ್ನೆಯಾಗಿತ್ತು. ಮರುದಿನ ಹೀಗೆ ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಾಗ ಅವನು ನಿಧಾನವಾಗಿ ಪಕ್ಕಕ್ಕೆ ಬಂದು ಕುಳಿತಿದ್ದ. ಆದರೆ ಅವನು ಏನು ಯೋಚಿಸುತ್ತಿದ್ದ ಎಂಬುದು ನನಗೂ ತಿಳಿಯಲಿಲ್ಲ. ಆದರೆ ಅದೇ ಹೊತ್ತಿಗೆ ದೃಷ್ಟಿ ಬೇರೆ ಕಡೆಗೆ ಹೋಗಿದ್ದೆ. ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಎಲ್ಲವೂ ನನ್ನ ಹಣೆಬರಹ ಎಂದು ಸುಮ್ಮನೆ ಎದ್ದು ಅಲ್ಲಿಂದ ಹೋಗಿ ನನ್ನ ಸ್ಕೂಟಿ ತಗೊಂಡು ಹೊರಗೆ ಹೋಗುವಾಗಲೇ ನನ್ನ ಮನೆಯ ಗೇಟಿಗೆ ಡಿಕ್ಕಿಯಾಗಿ ಗಾಡಿ ನನ್ನ ಮೇಲೆ ಬಿದ್ದಿತ್ತು. ಕೂಡಲೇ ಅವನು ಬಂದು ನನ್ನ ಎಬ್ಬಿಸಿಕೊಂಡು ಬಂದು ಸೋಫಾ ಮೇಲೆ ಕೂರಿಸಿದ. ಅಲ್ಲದೆ ನನಗೆ ಕಾಲು ಜಾಸ್ತಿ ನೋಯುತ್ತಿತ್ತು. ಕೂಡಲೇ ಅವನು ಅಲ್ಲಿಂದ ಮುಲಾಮು ತೆಗೆದುಕೊಂಡು ಕಾಲಿಗೆ ಹಚ್ಚುತ್ತಿದ್ದ. ಹೀಗೆ ಮುಲಾಮು ಹಚ್ಚುವಾಗ ನಾನು ನಿಧಾನ ತುಂಬಾ ನೋವಾಗ್ತಾ ಇದೆ, ದಯವಿಟ್ಟು ನಿಧಾನವಾಗಿ ಮುಲಾಮು ಹಚ್ಚು ಅಂತ ಹೇಳಿದೆ. ಹೀಗೆ ಅವನು ಮುಲಾಮು ಹಚ್ಚುತ್ತಾ ಬೇರೆ ಕಡೆಗೆ ನೋಡಲು ಯತ್ನಿಸುತ್ತಿದ್ದ. ನನಗೂ ಮನಸ್ಸಿನಲ್ಲಿ ಉತ್ತರವಿಲ್ಲದ ಸಾವಿರಾರು ಪ್ರಶ್ನೆಗಳು ಇದ್ದವು. ಕೊನೆಗೆ ನಾನು ಏನು ಮಾಡಬೇಕೆಂದು ಗೊತ್ತಾಗದೆ ಗೊಂದಲದಲ್ಲಿ ಇದ್ದೆ. ಅದೇ ಹೊತ್ತಿಗೆ ಅಲ್ಲಿ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದನ್ನು ಕಂಡು ನಾನು ಕೊನೆಗೆ ಅವತ್ತು ಮನೆಯಲ್ಲಿ ಆ ಕೆಲಸ ಮಾಡಿದೆ. ಕಾಲು ನೋವಿದ್ದರೂ ಸಹಿತ ನಾನು ಮೇಲೆದ್ದು ಕುಣಿಯುತ್ತಿದ್ದಾಗ ಅವನು ಅದೆಲ್ಲವನ್ನೂ ನೋಡಿ ಗಾಬರಿಯಾಗಿದ್ದ.
ಸ್ವಲ್ಪ ಹೊತ್ತಿನ ಬಳಿಕ ಎಲ್ಲ ಮುಗಿಯಿತು. ನನ್ನ ಕಾಲು ನೋವು ಹಾಗೆ ಇದ್ದರೂ ನನಗೆ ಸಂತೋಷವಾಗಿತ್ತು. ಆಗ ನಾನು ಇದೆಲ್ಲ ಯಾರಿಗೂ ಗೊತ್ತಾಗಬಾರದು, ಏಕೆಂದರೆ ಮನೆಯ ವಿಚಾರಗಳನ್ನು ಹೇಳಿದರೆ ಮರ್ಯಾದೆ ಹೋಗುತ್ತದೆ ಎಂದು ಹೇಳಿದೆ. ಆ ಅವನು ಸರಿ ಅಂತ ಹೇಳಿದ. ಆಮೇಲೆ ಅವನು ಇರುವ ತನಕ ಡ್ಯಾನ್ಸ್ ತರಗತಿ ನಡೆಯುತ್ತಲೇ ಇತ್ತು. ಹೀಗೆ ಕೆಲವು ದಿನಗಳು ಕಳೆದ ಬಳಿಕ ಅವನು ಊರಿಗೆ ಹೋದ. ಆಗ ನನಗೆ ಬೇರೆ ಯಾವುದೋ ಸಮಸ್ಯೆಯಲ್ಲಿ ಸಿಲುಕುತ್ತಿದ್ದೇನೆ ಅಂತ ಎನಿಸಿತು. ಕೂಡಲೇ ನಾನು ಅಂಗಡಿಗೆ ಕೆಲಸಕ್ಕೆ ಹೋಗುವುದನ್ನು ಬಿಟ್ಟು ನನ್ನ ಆಸ್ತಿಯನ್ನು ಮಾರಿಕೊಂಡು ಬೇರೆ ಊರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದೇನೆ. ಏಕೆಂದರೆ ಸಂದರ್ಭಕ್ಕೆ ತಕ್ಕಂತೆ ನಾವು ಜೀವನದಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದು ಅವಶ್ಯಕ. ನಮ್ಮ ನಿರ್ಧಾರಗಳಿಂದ ಬೇರೆಯವರ ಜೀವನಕ್ಕೂ ತೊಂದರೆ ಆಗಬಾರದು ಎನ್ನುವುದು ನನ್ನ ಅನಿಸಿಕೆ. ಆ ಸಮಯಕ್ಕೆ ಅದು ಸಹಾಯ ಎನಿಸಿದರು ಸಹಿತ ಮುಂದೆ ತೊಂದರೆ ಆಗಬಾರದು ಎಂದು ಮುಂದಾಲೋಚನೆ ಮಾಡಿ ನಾನು ಅಲ್ಲಿಂದ ಹೊರಟು ಬೇರೆ ಊರಿಗೆ ಬಂದಿದ್ದೆ. ಇವಾಗ ನನ್ನ ಪಾಡಿಗೆ ನಾನು ಜೀವನವನ್ನು ನಡೆಸುತ್ತದ್ದ ಇದ್ದೇನೆ. ಮನುಷ್ಯನಾದವನು ತಪ್ಪು ಮಾಡಿದಾಗ ಬೇಗನೆ ತಿದ್ದಿಕೊಳ್ಳಲು ಪ್ರಯತ್ನಿಸಿಕೊಳ್ಳಬೇಕು. ಅದನ್ನು ಮೇಲಿಂದ ಮೇಲೆ ಮಾಡಿ ಸಮಸ್ಯೆಗೆ ಸಿಲುಕಬಾರದು. ಅಲ್ಲದೆ ಯಾರೂ ಕೂಡ ಹೀಗೆ ತಮ್ಮ ಜೀವನ ಹಾಳು ಮಾಡಿಕೊಳ್ಳಬಾರದು ಎಂಬುದು ನನ್ನ ಉದ್ದೇಶವಾಗಿದೆ. ನೀವು ಕೂಡ ಯಾವುದೇ ಸಂದರ್ಭದಲ್ಲಿ ತಪ್ಪು ನಿರ್ಧಾರ ತಗೋಬೇಡಿ. ಇದರಿಂದ ಮುಂದೆ ಭವಿಷ್ಯದಲ್ಲಿ ನಮಗೆ ತೊಂದರೆ ಆಗುತ್ತೆ ಫ್ರೆಂಡ್ಸ್. ಈ ಕಥೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.